ಪಕ್ಕದಲ್ಲಿಯೇ ಸ್ವಚ್ಛಂದವಾಗಿ ಹರಿಯುವ ನದಿ, ನದಿ ದಡದಲ್ಲಿ ಅಲ್ಲಲ್ಲಿ ಪ್ರವಾಸೋದ್ಯಮಕ್ಕೆ ಪೂರಕವಾದ ಕಯಾಕಿಂಗ್ ಸೆಂಟರ್ಗಳು, ಇತ್ತ ದಡ ಬಳಿ ಹಚ್ಚ ಹಸಿರಿನ ಸೆರಗು ಹಾಸಿದಂತೆ ಕಾಣುವ ಕೃಷಿ ಭೂಮಿ, ಕೃಷಿ ಭೂಮಿಗೆ ಹೊಂದಿಕೊಂಡಿರುವ ಜನವಾಸ್ತವ್ಯ ಪ್ರದೇಶ. ಇದು ಅತ್ಯಂತ ಸುಂದರವಾಗಿ ಕಾಣುವ ಪ್ರವಾಸೋದ್ಯಮಕ್ಕೆ ಪೂರಕವಾಗಿರುವ ಪ್ರದೇಶ. ಸದ್ಯ ಈ ಪ್ರದೇಶದಲ್ಲಿ ಇಲ್ಲಿನ ಸುಂದರ ವಾತಾವರಣಕ್ಕೆ ಕಪ್ಪು ಚುಕ್ಕಿ ಇಟ್ಟಂತೆ ನಿರ್ಮಾಣವಾಗುತ್ತಿರುವ ಘನ ಮತ್ತು ದ್ರವ ತ್ಯಾಜ್ಯ ಘಟಕ, ಕೃಷಿಗೆ ಪೂರಕವಾಗಿ ನಿರ್ಮಾಣವಾಗಿರುವ ಕಿಂಡಿ ಅಣೆಕಟ್ಟು ಮುಚ್ಚಿ ಹೋಗುವಂತೆ, ಅದರಲ್ಲೂ ಸಿಆರ್ಝೆಡ್ ವ್ಯಾಪ್ತಿಯಲ್ಲಿ ನಿರ್ಮಾಣವಾಗುತ್ತಿರುವ ಈ ಕಟ್ಟಡಕ್ಕೆ ಅನುಮತಿ ನೀಡಿದವರು ಯಾರು ಎನ್ನುವುದು ಸ್ಥಳೀಯರ ಪ್ರಶ್ನೆ.
ಈ ಪ್ರದೇಶ ಇರುವುದು ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಪಾರಂಪಳ್ಳಿ ಗ್ರಾಮದಲ್ಲಿ. ಹತ್ತಿರದಲ್ಲೇ ಹರಿಯುವ ನದಿಗೆ ಅಡ್ಡಲಾಗಿ ಕಟ್ಟಿರುವ ಪಾರಂಪಳ್ಳಿ ಪಡುಕರೆ ಸಂಪರ್ಕ ಸೇತುವೆ ಈ ಪ್ರದೇಶವನ್ನು ಮತ್ತಷ್ಟು ಆಕರ್ಷಕವಾಗಿಸಿದೆ. ಇಲ್ಲಿನ ಪ್ರಾಕೃತಿಕ ಸೌಂದರ್ಯಕ್ಕೆ ಮಾರು ಹೋಗದವರೇ ಇಲ್ಲ ಎನ್ನಬಹುದು. ಇಲ್ಲಿ ಹರಿಯುವ ನದಿಯ ತೀರದುದ್ದಕ್ಕೂ ಕಣ್ಣು ನೋಯುವವರೆಗೂ ಹಬ್ಬಿರುವ ಕಾಂಡ್ಲಾ ಕಾಡು ಇಲ್ಲಿನ ವಿಶೇಷ ಜೀವ ಪ್ರಭೇದಗಳಿಗೆ ನೆಲೆ ಕಲ್ಪಿಸಿದೆ. ಪಾರಂಪಳ್ಳಿ ಗ್ರಾಮದ ಕೃಷಿಕರಿಗೆ ಪೂರಕವಾಗುವಂತೆ ದಶಕಗಳ ಹಿಂದೆಯೇ ಇಲ್ಲಿನ ಕಿರು ನೀರಿನ ತೋಡಿಗೆ ಕಿಂಡಿ ಅಣೆಕಟ್ಟು ಕಟ್ಟಲಾಗಿದೆ ಎಂದರೆ ಇಲ್ಲಿ ಕೃಷಿಯನ್ನು ನಂಬಿ ಎಷ್ಟು ಕುಟುಂಬಗಳು ಇರಬಹುದು ಎಂದು ನೀವೇ ಅರ್ಥೈಸಿಕೊಳ್ಳಿ. ಇಂತಹ ಪ್ರಕೃತಿಯಲ್ಲಿ ಕೃಷಿ ಪೂರಕ ಸ್ಥಳದಲ್ಲಿ ಕೆಲವು ವರ್ಷಗಳ ಹಿಂದೆ ಸರ್ವೆ ಸಂಖ್ಯೆ 104/24, 104/25ರಲ್ಲಿ ಉದ್ಯಮಿಯೋರ್ವರು ಮೀನು ಸಂಸ್ಕರಣಾ ಘಟಕವನ್ನು ಪ್ರಾರಂಭಿಸಲಾಗಿತ್ತು. ಇಲ್ಲಿನ ಸ್ಥಳೀಯರ ಜೊತೆ ಪಟ್ಟಣ ಪಂಚಾಯತ್ ನಿಂತು ಸಿಆರ್ಝೆಡ್ ಕಾನೂನು ಅಡಿಯಲ್ಲಿ ವಿರೋಧ ವ್ಯಕ್ತಪಡಿಸಿ ನಿರ್ಮಾಣ ಹಂತದಲ್ಲಿದ್ದ ಮೀನು ಸಂಸ್ಕರಣಾ ಘಟಕವನ್ನ ಮುಚ್ಚಿಸಲಾಗಿತ್ತು. ಇಲ್ಲಿಗೆ ಪಾರಂಪಳ್ಳಿಗೆ ಊರಿಗೆ ಬಂದ ಶಾಪ ಹೊರಟು ಹೋಗಿದೆ ಅಂದುಕೊಂಡಿದ್ದ ಜನತೆ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಶಾಕ್ ನೀಡಿದೆ. ಅದೇ ಮೀನು ಸಂಸ್ಕರಣಾ ಘಟಕವನ್ನು ಖರೀದಿ ಮಾಡಿರುವ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಅಲ್ಲಿ ಘನ ಮತ್ತು ದ್ರವ ತ್ಯಾಜ್ಯ ಘಟಕ ಆರಂಭಿಸಿದೆ.
ಸಾಲಿಗ್ರಾಮ ಪಟ್ಟಣ ಪಂಚಾಯತ್ನ ಪಾರಂಪಳ್ಳಿ ನದಿ ತೀರದಲ್ಲಿ ಸಿಆರ್ಝಡ್ ವ್ಯಾಪ್ತಿಯಲ್ಲಿ ಪಟ್ಟಣ ಪಂಚಾಯತ್ನ SLRM ಘಟಕ, ಘನತ್ಯಾಜ್ಯ ಘಟಕವನ್ನು ಪ್ರಾರಂಭಿಸ್ತಿದ್ದಾರೆ. ಒಂದು ಆಶ್ಚರ್ಯ ಅಂತ ಕೇಳಿದ್ರೆ, ಇದೇ ಒಂದು ಹಿಂದೆ 2012ರಲ್ಲಿ ಇದೇ ಒಂದು ಕಟ್ಟಡ ಬೇರೆ ಒಬ್ರು ಇಲ್ಲಿಯ ಲೋಕಲ್ ಒಬ್ರು ಕಟ್ಟಿಕೊಂಡು ಮೀನಿನ ಸಂಸ್ಕರಣಾ ಘಟಕ ಮಾಡ್ಲಿಕ್ಕೆ ಹೋದಾಗ ಸಾರ್ವಜನಿಕರ ವಿರೋಧ ಆದಾಗ ಇದೇ ಪಟ್ಟಣ ಪಂಚಾಯತ್ ಅಲ್ಲಿ ಸಿಆರ್ಝಡ್ ವ್ಯಾಪ್ತಿ ಬರುವುದರಿಂದ ಕಟ್ಟಡಕ್ಕೆ ಪರ್ಮಿಷನ್ ಕೊಡುವುದು ಆಗುವುದಿಲ್ಲ ಅಂತ ಅದನ್ನ ರಿಜೆಕ್ಟ್ ಮಾಡಿದೆ. ಹೈಕೋರ್ಟ್ ಕೂಡ ಅವರ ಹೈಕೋರ್ಟಿಗೆ ಹೋದ್ರು ಕೂಡ ಹೈಕೋರ್ಟ್ ಕೂಡ ಆ ಕಟ್ಟಡವನ್ನು ಡೆಮಾಲಿಷ್ ಮಾಡಲಿಕ್ಕೆ ಆದೇಶ ಮಾಡಿದೆ. ಇಷ್ಟೆಲ್ಲ ಇರುವಂತ ಒಂದು ಘಟಕವನ್ನು ಸಾರ್ವಜನಿಕರ ವಿರೋಧದ ನಡುವೆ ನೋಡಿ, ಇಲ್ಲಿ ಸರಿಯಾದ ವ್ಯವಸ್ಥೆಗಳಿಲ್ಲ. ಒಂದ್ ಕಡೆ ಇಲ್ಲಿ ನದಿ ತೀರ, ಇಲ್ಲಿ
ಕಾನೂನಿನ ಅಡಿಯಲ್ಲಿ ಗಮನಿಸಿದರೆ ಸಿಆರ್ಝೆಡ್ ಪ್ರದೇಶದಲ್ಲಿ ಯಾವುದೇ ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ಇರುವುದಿಲ್ಲ. ಇನ್ನು SWM ಅಡಿಯಲ್ಲಿ ಕೃಷಿ ಭೂಮಿಯ ಬಳಿ ತ್ಯಾಜ್ಯ ನಿರ್ವಹಣೆ ಘಟಕ ಮಾಡುವಂತಿಲ್ಲ.
ಇಲ್ಲಿ 31 ಸೆಂಟ್ಸ್ ಜಾಗವನ್ನು ಪಟ್ಟಣ ಪಂಚಾಯತ್ ಮೀನು ಸಂಸ್ಕರಣಾ ಘಟಕ ಮಾಡಲು ಹೊರಟ ಉದ್ಯಮಿಯಿಂದ ಖರೀದಿಸಿದೆ. ಭೂ ಪರಿವರ್ತನೆ ಮಾಡದೆ, ಈ ಖಾತಾ ಆಗದೆ ಸರಿಸುಮಾರು 49 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಜಾಗ ಖರೀದಿಸಿದೆ ಎನ್ನುತ್ತಾರೆ ಇಲ್ಲಿಯ ಸ್ಥಳೀಯರು. ಇಲ್ಲಿನ ಕಟ್ಟಡ ಬೆಲೆ ಸೇರಿ ಸರಿಸುಮಾರು 65 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಟ್ಟಡ ಸಮೇತ ಈ ಜಾಗ ಖರೀದಿಸಿದೆ. ಇದು ಹೇಗೆ ಸಾಧ್ಯ ಎನ್ನುವುದು ಇಲ್ಲಿನ ಸ್ಥಳೀಯರ ಪ್ರಶ್ನೆ.
ಹೇಳಿ, ಎಂತ ಆಯ್ತಿಲ್ಲ?
ಇಲ್ಲಿ ನಾವು ಫಸ್ಟಿಗೆ ಫಿಶ್ ಮಿಲ್ ಮಾಡ್ತೇವೆ ಅಂತ ಹೇಳಿ ಇದು ಮಾಡಿದ್ರು ಇಲ್ಲಿ. ಆವಾಗಲೇ ನಾವೆಲ್ಲ ಇದು ಒಟ್ಟಾಗಿ ಊರಿನವರೆಲ್ಲ ಒಟ್ಟಾಗಿಕೊಂಡು ಅಂದ್ರೆ ಆಗುದಿಲ್ಲ, ಅದು ಬಂದ್ರೆ ಇದು ರಗಳೆ ಆಯ್ತು, ಅಲ್ಲಿ ಯಾನೋ ಕುಂದರದು ಫಿಶಿಂಗ್ ಮೊದಲೇ ಇದ್ದು ಅದರ ವಾಸನೆ ಸಾಕಾಯ್ತು ಬೇಡ ಅಂದೇಳಿ ಹಳೆಯ ಒಬ್ಜೆಕ್ಷನ್ ಆಗಿತ್ತು. ಒಬ್ಜೆಕ್ಷನ್ ಹಾಕೋದ ಕಡೆಗೆ ಅದು ಕೇಸ್ ಆಗಿ ಕಡೆ ಕೋರ್ಟಿಗೆಲ್ಲ ಹೋಗಿ ಆ ಕಟ್ಟಡನ ಡೆಮಾಲಿಷಿಂಗ್ ಆರ್ಡರ್ ಸಹ ಬಂದಿತ್ತು. ಅದನ್ನ ನಮ್ಮ ಮುನ್ಸಿಪಾಲಿಟಿಯವರು ಅದನ್ನ ಬಾಡಿಗೆ ತಗೊಂಡು ಅಂದ್ರೆ ಅವರಿಗೆ ಡೆಮಾಲಿಷಿಂಗ್ ಬಂದ ಆರ್ಡರ್ ಬಂದ ಹಂಗೆ ಕಟ್ಟಡ ಬೇಕು ಅವರಿಗೆ. ಅವ್ರ ಸ್ವಂತ ಸ್ವಂತ ಇದು ಜಾಗ ಎಲ್ಲ ಇತ್ತು ಇಲ್ಲಿ ಅದಲ್ಲಿ.
ಇನ್ನು ಇಲ್ಲಿ ಕಟ್ಟಡ ನಿರ್ಮಾಣ ಪ್ರಗತಿಯಲ್ಲಿದ್ದು, ಮುಂಭಾಗದಲ್ಲಿ ಖಾಸಗಿ ರಸ್ತೆ ಇದ್ದು ಅದಕ್ಕೆ ಹೊಂದಿಕೊಂಡು ನದಿ ಹರಿಯುತ್ತದೆ. ಇಲ್ಲಿ ಕಟ್ಟಡದ ಬಲಭಾಗದಲ್ಲಿ ಕೃಷಿಗೆ ಪೂರಕವಾಗಿರುವ ಹರಿಯುವ ನೀರಿನ ತೋಡು ಇದ್ದು ಅದನ್ನು ಕೂಡ ಒತ್ತುವರಿ ಮಾಡಿ ಕಾಂಪೌಂಡ್ ಕಟ್ಟಲಾಗಿದೆ. ಇಲ್ಲಿ ಕಿಂಡಿ ಅಣೆಕಟ್ಟು ಮೇಲೆ ಕೃಷಿಕರು ಸಂಚಾರಕ್ಕೆ ವ್ಯವಸ್ಥೆ ಇದ್ದು, ಈ ಘಟಕದ ನಿರ್ಮಾಣದ ಬಳಿಕ ಆ ದಾರಿ ಬಹುತೇಕ ಬಂದ್ ಆಗಿದೆ. ಇಲ್ಲಿ ಕೆಲವು ವರ್ಷಗಳಿಂದ ಘನತ್ಯಾಜ್ಯ ಕೂಡಿಟ್ಟ ಪರಿಣಾಮ ಈ ಪ್ರದೇಶ ಗಬ್ಬು ನಾರುವ ಸ್ಥಿತಿಗೆ ತಲುಪಿದೆ. ಬೀದಿ ನಾಯಿಗಳು ಕಟ್ಟಡದ ಒಳಗಿನಿಂದ ತ್ಯಾಜ್ಯ ತಂದು ಕೃಷಿ ಭೂಮಿಯಲ್ಲಿ ಹಾಕಿರುವ ಘಟನೆಗಳು ಇಲ್ಲಿ ನಡೆಯುತ್ತಿದೆ. ಈ ಬಗ್ಗೆ ಇಲ್ಲಿನ ಸ್ಥಳೀಯರು ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡರೂ ಪಟ್ಟಣ ಪಂಚಾಯತ್ ಅದೇ ಜಾಗದಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕ ಮಾಡಬೇಕು ಎಂದು ಪಟ್ಟು ಹಿಡಿದಿದೆ. ಕಾನೂನು ಗಾಳಿಗೆ ತೂರಿ ಪಟ್ಟಣ ಪಂಚಾಯತ್ ಸ್ವೇಚ್ಛೆಯಿಂದ ವರ್ತಿಸುತ್ತಿರುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ.
ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಇವತ್ತಿನ ದಿನ CRZ rules ಅನ್ನು ವೈಲೇಷನ್ ಮಾಡಿ ಒಂದು SLRM ಘಟಕ ಅಂತ ಮಾಡಕೊಟ್ಟಿದ್ದಾರೆ. SLRM ಘಟಕ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತು, ಅಲ್ಲಿ ಬಂದಿರುವಂತಹ ಕೊಳಚೆ, ಕಸ ಕಡ್ಡಿಗಳು ಇದಕ್ಕೆ ಆರೋಗ್ಯಕ್ಕೂ ಹಾನಿಕಾರ. ಆಮೇಲೆ ಮುಂದೆ
ಒಟ್ಟಾರೆಯಾಗಿ ಘನ ಮತ್ತು ದ್ರವತ್ಯಾಜ್ಯ ವಿಲೇವಾರಿ ಘಟಕದ ನಿರ್ಮಾಣದ ವಿಚಾರದಲ್ಲಿ ಕಾನೂನು ಗಾಳಿಗೆ ತೂರಿರುವುದು ದಾಖಲೆಗಳ ಮೂಲಕ ಸ್ಪಷ್ಟವಾಗಿದೆ. ಇನ್ನಾದರೂ ಕಾನೂನು ಅಡಿಯಲ್ಲಿ ಇಲ್ಲಿನ ಕಾಮಗಾರಿ ಕೈಬಿಟ್ಟು ಗ್ರಾಮಸ್ಥರಿಗೆ ನೆಮ್ಮದಿ ನೀಡಬೇಕು ಎನ್ನುವುದು ಗ್ರಾಮಸ್ಥರ ಆಗ್ರಹ. ಇದೇ ರೀತಿ ಮುಂದುವರಿದರೆ ಇಲ್ಲಿ ನಡೆಯುವ ಹೋರಾಟಕ್ಕೆ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿಗಳೇ ಕಾರಣವಾಗುತ್ತಾರೆ ಎಂದು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ.